Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದಲ್ಲಿ ದಸರಾ ಮಹೋತ್ಸವದ ಬನ್ನಿ ಮುಡಿಯುವ ಕಾರ್ಯಕ್ರಮವನ್ನು ಈ ಬಾರಿ ಸಂಭ್ರಮ ಸಡಗರದಿಂದ ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿತ್ತು. ಈ ಬಾರಿ ನೂತನವಾಗಿ ಬನ್ನಿ ಮಂಟಪವನ್ನು ಚನ್ನಗಿರಿ ಪಟ್ಟಣದ ಮೌದ್ಗಲ್ ಆಂಜನೇಯ ಸ್ವಾಮಿ ದೇಗುಲದ ಹಿಂಭಾಗದಲ್ಲಿ ನಿರ್ಮಾಣ ಮಾಡಲಾಗಿದ್ದು, ನೂತನ ಬನ್ನಿ ಮಂಟಪಕ್ಕೆ ತಹಶೀಲ್ದಾರ್ ನಾಗರಾಜ್ ಹಾಗೆಯೇ ಮಧು ನಾಟಿಗರ್ ಆಗಮಿಸಿ ವಿಧಿ ವಿಧಾನಗಳಂತೆ ಪೂಜಾ ಕಾರ್ಯಕ್ರಮವನ್ನು ಶಾಸ್ತ್ರೋಕ್ತವಾಗಿ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಚನ್ನಗಿರಿ ಪಟ್ಟಣದ ಎಲ್ಲ ಜನತೆಯೂ ಸಹ ಬನ್ನಿ ಮುಡಿಯುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮಕ್ಕೆ ಯಾವುದೇ ಅಡಚಣೆಯಾಗದಂತೆ ಪಿ ಐ ರವೀಶ್ ನೇತೃತ್ವದಲ್ಲಿ ಹಾಗೂ ಪಿ ಎಸ್ ಐ ಸುರೇಶ್ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಸಹ ಮಾಡಲಾಗಿತ್ತು. ಹಾಗೆಯೇ ಬನ್ನಿ ಮುಡಿಯುವ ಕಾರ್ಯಕ್ರಮದಲ್ಲಿ ಚನ್ನಗಿರಿ ಪಟ್ಟಣದ ಸರ್ವ ದೇವತೆಗಳು ಸಹ ಆಗಮಿಸಿ ಬನ್ನಿ ಮಂಟಪದಲ್ಲಿ ಒಂದು ಇರಿಸುವ ಮೂಲಕ ಪೂಜಾ ವಿಧ ವಿಧಾನ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಈ ಬಾರಿ ನಿರ್ಮಾಣ ಮಾಡಲಾಗಿರುವಂತಹ ಬನ್ನಿ ಮಂಟಪ ಒಂದು ವಿಶೇಷವಾದ ಎತ್ತರ ಪ್ರದೇಶದಲ್ಲಿದ್ದು ಒಂದು ಸುಂದರವಾದ ಒಂದು ಬನ್ನಿ ಮಂಟಪವಾಗಿದೆ. ಇದು ಈ ಕಾರ್ಯಕ್ರಮದಲ್ಲಿ ಚನ್ನಗಿರಿ ತಾಲೂಕಿನ ಇಪ್ಪತ್ತಾರು ಸಮಾಜಗಳು ಸಹ ಭಾಗವಹಿಸಿ ಬನ್ನಿ ಮುಡಿಯುವ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಬನ್ನಿ ಮುಡಿದ ನಂತರ ಹಿರಿಯರಿಗೆ ಒಂದು ನಮಸ್ಕರಿಸುವ ಮೂಲಕ ಹಾಗೆಯೇ ಪರಸ್ಪರ ಬನ್ನಿಯನ್ನು ವಿನಿಮಯ ಮಾಡಿಕೊಳ್ಳುವ ಮೂಲಕ ದಸರಾ ಹಬ್ಬದ ವಿಶೇಷತೆಯನ್ನು ಮೆರೆದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಚನ್ನಗಿರಿ ತಾಲೂಕಿನಲ್ಲಿ ಈ ದಿನ ಮೌದ್ಗಿಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿರುವ ಜಾಗದಲ್ಲಿ ಚನ್ನಗಿರಿ ತಾಲೂಕಿಗೆ ಸಂಬಂಧಪಟ್ಟಂತೆ ವಿಜಯದಶಮಿ ಮತ್ತು ಆ, ಆರ್ಥಿಕ ಶುಭಾಶಯಗಳನ್ನು ತಾಲೂಕಾಡಳಿತ ವತಿಯಿಂದ ಕೋರುತ್ತಾ, ಈ ದಿನ ನಮ್ಮ ಚನ್ನಗಿರಿ ತಾಲೂಕಲ್ಲಿ ಒಂದು ಹೊಂಬಿನ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಸ್ತ ಭಕ್ತಾದಿಗಳಿಗೆ ಆ, ವಿಜಯದಶಮಿ ಹಾಗೂ ಆಯುಧ ಪೂಜೆಯ ಆರ್ಥಿಕ ಶುಭಾಶಯಗಳನ್ನು ಕೋರ್ತೀನಿ. ಎಲ್ಲರೂ ಕೂಡ ಮಳೆ ಬೆಳೆ ಸಮೃದ್ಧವಾಗಲಿ, ದೇವರು ಕಾಪಾಡಲಿ, ವಿಜಯಲಕ್ಷ್ಮಿ ಕಾಪಾಡಲಿ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ತಾಲೂಕಿನ ವತಿಯಿಂದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಚನ್ನಗಿರಿ ಪಟ್ಟಣದ ಕಗತೂರು ರಸ್ತೆಯಲ್ಲಿರುವಂತಹ T A P C M S ಸಹಕಾರಿ ಮಳಿಗೆಗಳ ನೂತನ ಕಟ್ಟಡದಲ್ಲಿ ನೂತನವಾಗಿ ಪ್ರಾರಂಭಿಸಲಾದ ಔಷಧ ಅಂಗಡಿ ಹಾಗೂ ಗುರು ಜನರಲ್ ಸ್ಟೋರನ್ನು ಟಿ ಎ ಪಿ ಸಿ ಎಮ್ನ ಅಧ್ಯಕ್ಷ ಜಿ ಆರ್ ಷಣ್ಮುಖಪ್ಪನವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಔಷಧ ಅಂಗಡಿಯ ಮಾಲೀಕರಾದಂತಹ ಸಿ ಜಿ ರುದ್ರೇಶ್ ಸೇರಿದಂತೆ ಕುಟುಂಬ ವರ್ಗದವರು ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.